ಬಿಜೆಪಿಯ ಮಿಸ್ಡ್ ಕಾಲ್ ಅಭಿಯಾನ ಫುಲ್ ರಿವರ್ಸ್ ಆಗಿದೆ. ಮಿಸ್ಡ್ ಕಾಲ್ ಕೊಟ್ರೆ ಸದಸ್ಯತ್ವ ಕೊಡ್ತಿದ್ದ ಬಿಜೆಪಿ, ಮಿಸ್ಡ್ ಕಾಲ್ ಕೊಟ್ಟು ಮೆಂಬರ್ ಆಗಿದ್ದ ಅದೆಷ್ಟೋ ಕೋಟಿ ಕೋಟಿ ಜನ. ಯತ್ನಾಳ್ ಉಚ್ಚಾಟನೆಯಾಗ್ತಿದ್ದಂತೆ ಬಿಜೆಪಿಯಿಂದ ಈಗ ಎಲ್ಲ ದೂರ ದೂರ ಆಗ್ತಾ ಇದ್ದಾರೆ. ಬಿಜೆಪಿ ಮೂಲಗಳ ಪ್ರಕಾರ ಮೂರು ದಿನಗಳಲ್ಲಿ ಒಂದು ಕೋಟಿ ಕಾರ್ಯಕರ್ತರು ಅನ್ಫಾಲೋ ಆಗಿ ಯತ್ನಾಳ್ ಹೊರ ಬಿದ್ದಿದ್ದಕ್ಕೆ ಕ್ರೋಧಿತರಾಗಿರೋ ಹಿಂದೂ ಕಾರ್ಯಕರ್ತರು, ಬಿಜೆಪಿಯಲ್ಲಿ ಉಳಿದಿದ್ದ ಏಕೈಕ ಫೈರ್ ಬ್ರ್ಯಾಂಡ್ ಹಿಂದೂ ಲೀಡರ್. ಬಿಜೆಪಿಯಲ್ಲಿ ಈಗ ಹಿಂದುತ್ವಕ್ಕೆ ಅರ್ಥವೇ ಇಲ್ಲ ಅಂತ ಇರೋ ಕಾರ್ಯಕರ್ತರು. ಯತ್ನಾಳ್ ಹೊಸ ಪಕ್ಷಕ್ಕೆ ಕೆಲಸ ಮಾಡಲು ಆರಂಭಿಸಿರೋ ಈ ಕಾರ್ಯಕರ್ತರುಗಳು ಅಲ್ಲಲ್ಲಿ ತಮ್ಮ ತಮ್ಮಲ್ಲೇ ಗುಂಪು ಕಟ್ಕೊಂಡು ಸಂಘಟನೆಯನ್ನ ಶುರು ಮಾಡ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ಪಕ್ಷಕ್ಕಾಗಿ ಬಲಿಷ್ಠ ಕಾರ್ಯಕರ್ತರ ಪಡೆ ರಚಿಸೋ ಕೆಲಸ ನಡೀತಾ ಇದೆ. ವಿಜಯದಶಮಿಗೆ ಅಧಿಕೃತವಾಗಿ ಹಿಂದೂ ರಾಷ್ಟ್ರ ಪಕ್ಷ ಘೋಷಣೆಯಾಗಲಿದೆ. ಒಟ್ನಲ್ಲಿ ಯತ್ನಾಳ್ ಅವರು ಉಚ್ಚಾಟನೆ ಆಗ್ತಿದ್ದಂತೆ ಎಲ್ಲ ಕೂಡ ಒಂದ್ ಕಡೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಇನ್ನೊಂದ್ ಕಡೆ ಕಾರ್ಯಕರ್ತರೆಲ್ಲ ದೂರ ಬರ್ತಾ ಇದ್ದಾರೆ. ಯತ್ನಾಳ್ ಅವರ ಜೊತೆಯಲ್ಲಿ ಕೈ ಜೋಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ವಿಜಯದಶಮಿಗೆ ಅಧಿಕೃತವಾಗಿ ಹಿಂದೂ ರಾಷ್ಟ್ರ ಪಕ್ಷ ಶುರುವಾಗುತ್ತೆ. ಅಲ್ಲಲ್ಲಿ ತಮ್ಮ ತಮ್ಮಲ್ಲೇ ಗುಂಪು ಕಟ್ಕೊಂಡು ಸಂಘಟನೆಗಳನ್ನ ಶುರು ಮಾಡ್ಕೊಳ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ಪಕ್ಷಕ್ಕಾಗಿ ಬಲಿಷ್ಠ ಕಾರ್ಯಕರ್ತರ ಪಡೆ ರಚಿಸೋ ಕೆಲಸ ನಡೀತಾ ಇದೆ. ಮುಂಚೆ ಮಿಸ್ ಕಾಲ್ ಕೊಟ್ರೆ ಬಿಜೆಪಿಯಲ್ಲಿ ಸದಸ್ಯತ್ವ ಕೊಡ್ತಾ ಇದ್ರು. ಮಿಸ್ ಕಾಲ್ ಕೊಟ್ಟು ಕೋಟಿ ಕೋಟಿ ಜನ ಮೆಂಬರ್ಗಳಾಗ್ತಾ ಇದ್ರು. ಯಾವಾಗ ಯತ್ನಾಳ್ ಉಚ್ಚಾಟನೆ ಆಗ್ತಾರೆ ಬಿಜೆಪಿಯಿಂದ, ಈಗ ಎಲ್ಲರೂ ಕೂಡ ದೂರ ಆಗ್ತಾ ಇದ್ದಾರೆ.
ಹಿಂದೂ ನಾಯಕರನ್ನ ಇವತ್ತು ಮೂಲಿ ಗುಂಪು ಮಾಡುವಂಥದ್ದೇನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡ್ಲಕತ್ತದ. ಇದು ಜನಾಭಿಪ್ರಾಯ. ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದರೆ ನೂರಕ್ಕೆ ನೂರು ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಸರ್, ನಿಮ್ಮ ಟೀಮ್ ಎಲ್ಲ ಸರ್, ನಿಮ್ಮ ಟೀಮ್ ಇರುತ್ತೆ ಸರ್, ಇದ್ರ ಜೊತೆಗೆ ನಿಮ್ಮ ಟೀಮ್ ಇರುತ್ತೆ.
ನೋಡಿ, ಇದು ಜನಾಭಿಪ್ರಾಯ. ಜನಾಭಿಪ್ರಾಯಕ್ಕೆ ಎಲ್ಲ ಅವ್ರಿಗೂ ಹೇಳ್ತಾ ಇದ್ದಾರೆ ನಮ್ಮ ಟೀಮ್ಗಳು, ಈ ಪಕ್ಷದಲ್ಲಿ ನೀವು ಉದ್ಧಾರ ಆಗೋದಿಲ್ಲ. ಹಿಂದೂ ನಾಯಕರನ್ನ ಇವತ್ತು ಮೂಲಿ ಗುಂಪು ಮಾಡುವಂಥದ್ದೇನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡ್ಲಕತ್ತದ. ಇದು ಜನಾಭಿಪ್ರಾಯ. ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದರೆ ನೂರಕ್ಕೆ ನೂರು ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಸರ್, ನಿಮ್ಮ ಟೀಮ್ ಎಲ್ಲ ಸರ್, ನಿಮ್ಮ ಟೀಮ್ ಇರುತ್ತೆ.
ಇರುತ್ತೆ ಸರ್ ಇದ್ರ ಜೊತೆಗೆ ನಿಮ್ಮ ಟೀಮ್ ಇರುತ್ತೆ.
ನೋಡಿ, ಇದು ಜನಾಭಿಪ್ರಾಯ. ಜನಾಭಿಪ್ರಾಯಕ್ಕೆ ಎಲ್ಲ ಅವ್ರಿಗೂ ಹೇಳ್ತಾ ಇದ್ದಾರೆ ನಮ್ಮ ಟೀಮ್ಗಳು, ಈ ಪಕ್ಷದಲ್ಲಿ ನೀವು ಉದ್ಧಾರ ಆಗೋದಿಲ್ಲ.